ಕಳೆದ ಐವತ್ತು ವರ್ಷಗಳ ಹಿಂದೆ ಇಂದಿರಾಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಘೋಷಿತ ತುರ್ತು ಪರಿಸ್ಥಿತಿ ಹೇರಿ ದೇಶದ ಜನರನ್ನು ಅತಂತ್ರರನ್ನಾಗಿ ಮಾಡಿದ್ದು, ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಿತವಾಗಿಯೇ ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಹೇರಿದೆ ಎಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಲಕ್ಷ್ಮೀ ಅಶ್ವಿನ್‌ಗೌಡ ಟೀಕಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚ ಗ್ಯಾರಂಟಿ ಆಸೆ ತೋರಿ ನೂರ ಮೂವತ್ತಾರು ಸ್ಥಾನಗಳನ್ನು ಪಡೆದ ಕಾಂಗ್ರೆಸ್ ಜನಪರ ಅಭಿವೃದ್ಧಿ ಮರೆತು ಭ್ರಷ್ಟಾಚಾರ, ತುಷ್ಟೀಕರಣದ ರಾಜಕೀಯ ಮಾಡುತ್ತಿದೆ ಎಂದು ಆರೋಪಿಸಿದರು. ಕೆಲ ಕಾಂಗ್ರೆಸ್ಸಿಗರು ಮೋದಿ ಅವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿ ಮಾಡಿದ್ದಾರೆಂದು ಹೇಳುತ್ತಿದ್ದಾರೆ. ಆಪರೇಷನ್ ಸಿಂಧೂರ ಮೂಲಕ ಪಾಪಿ ಪಾಕಿಸ್ತಾನದ ಸೆದೆ ಬಡೆದ ಪ್ರಧಾನಿ ಮೋದಿ ಅವರ ಬಗ್ಗೆ ಮಾತನಾಡಲು ಅವರಿಗೆ ನಾಚಿಕೆಯಾಗಬೇಕು. ಸಂವಿಧಾನವನ್ನು ರಾಜಕೀಯ ಅಸ್ತ್ರವನ್ನಾಗಿಸಿಕೊಂಡು ಸಂವಿಧಾನದ ಆಶಯಗಳಿಗೆ ಅಗೌರವ ತೋರುವ ಕಾಂಗ್ರೆಸ್ಸಿಗರು ರಾಜ್ಯದಲ್ಲಿ ಘೋಷಿತವಾಗಿಯೇ ತುರ್ತು ಪರಿಸ್ಥಿತಿ ಹೇರಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಂಚ ಗ್ಯಾರಂಟಿಗಳನ್ನ ನಮ್ಮ ಕರ್ನಾಟಕದ ಜನತೆಯ ಮುಂದೆ ಇಟ್ಟು, ನಮ್ಮ ಕರ್ನಾಟಕದ ಜನತೆಯ ಮುಂದೆ ತೋರಿಸಿ ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದು ಅತ್ಯದ್ಭುತವಾಗಿ ಒಂದು ಸರ್ಕಾರವನ್ನು ರಚನೆ ಮಾಡಿದ್ರು. ಒಳ್ಳೆಯದೇ. ಆದರೆ ರಚನೆ ಮಾಡಿದ ನಂತರ ಅವರಲ್ಲಿ ಜನಪರತೆ, ಅಭಿವೃದ್ಧಿ ರಾಜಕೀಯ ಅನ್ನೋದನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಸಂಪೂರ್ಣ ತುಷ್ಟೀಕರಣ ನೀತಿಯನ್ನು ಅನುಸರಿಸುತ್ತಾ ಒಂದು ರೀತಿಯ ನಮ್ಮದೇ ರಾಜ್ಯದಲ್ಲಿ ಹೇಗಿದೆ ಪರಿಸ್ಥಿತಿ ಅಂತಂದರೆ, ಅವ್ರು ಹೇಳ್ತಾರೆ ಮೋದಿಜಿಯವರು ಇಡೀ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಹೇರಿಕೆ ಮಾಡಿದ್ದಾರೆ ಅಂತ. ನಾಚಿಕೆ ಆಗ್ಬೇಕು ಅವ್ರಿಗೆ. ನಮ್ಮ ರಾಜ್ಯದಲ್ಲಿ ಘೋಷಣೆ ಮಾಡಿನೇ ತುರ್ತು ಪರಿಸ್ಥಿತಿ ಮಾಡ್ದಾಗಿದೆ. ಅವರು ಅಧಿಕಾರಕ್ಕೆ ಬಂದಾಗ ಇಲ್ದ ಇಲ್ಲಿವರೆಗೂ ಮಹಿಳೆಯರ ಮೇಲಿನ ದೌರ್ಜನ್ಯವೇ ಆಗಿರಬಹುದು, ರೈತರ ಒಂದು ಹಿತದೃಷ್ಟಿನೇ ಆಗಿರಬಹುದು, ರಾಜ್ಯದ ಯಾವುದೇ ಒಂದು ಸಿವಿಕ್ ಇಶ್ಯೂಸೇ ಆಗಿರಬಹುದು, ರಾಜ್ಯದ ಒಂದು ನಮ್ಮ ನೆಲ, ನೀರು, ಜಲ ಅಂತ ಬಂದಾಗಲೂ ಕೂಡ ಅವರು ಪಕ್ಷ ರಾಜಕೀಯವನ್ನು ಬಿಟ್ಟು ಅದಕ್ಕಿಂತ ಮೇಲೆದ್ದು ನಮ್ಮ ಮೋದಿಯವರನ್ನ ಅಟ್ಲೀಸ್ಟ್ ತಿಳ್ಕೊಂಡು ನಮ್ಮ ಪ್ರಚಂಡ ನಾಯಕತ್ವವನ್ನು ಕೊಟ್ಟಂತಹ ಮೋದಿಯವರು ಹೇಗೆ, ಅವರ ಕಾರ್ಯವೈಖರಿ ಹೇಗಿದೆ, ಪಕ್ಷ ರಾಜಕೀಯವನ್ನು ಮರೆತು ದೇಶ ನನ್ನದು ಅನ್ನುವಂತಹ ಪ್ರಚಂಡ ರಾಷ್ಟ್ರಪ್ರೇಮದೊಂದಿಗೆ ಹೇಗೆ ಆಡಳಿತವನ್ನು ನಡೆಸ್ತಾ ಇದ್ದಾರೆ, ಅವದು ಅದನ್ನಾದರೂ ನೋಡಿ ಕಲಿಬೇಕಿತ್ತಲ್ವಾ. ಇಲ್ಲಿಯವರು ಸಮಾಜವಾದದ ಸರ್ಕಾರದ ನಿರ್ಮಾತೃ, ಸಮಾಜವಾದ ಸರ್ಕಾರದ ಹರಿಕಾರರು ಅಂತ ಹೇಳ್ಕೊಂಡು ಕಾಂಗ್ರೆಸ್ ಸರ್ಕಾರದ ಒಂದು ಚುಕ್ಕಾಣಿಯನ್ನು ಹಿಡಿದು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಯಾರಿಗೂ ಒಂದು ರೀತಿಯ ರಕ್ಷಣೆ ಇಲ್ಲದೆ ಆಗಿದೆ. ನಮ್ಮ ಕೃಷಿಯನ್ನೇ ಅನುಸರಿಸ್ಕೊಂಡಿರುವಂತಹ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ಸಚಿವರು ಇಲ್ಲವರೇ ಆಗಿದ್ಕೊಂಡು ಇಲ್ಲಿಯ ಒಂದು ಕೃಷಿಗೆ ಎಷ್ಟಿನ ಮಹತ್ವವನ್ನು ಕೊಟ್ಟಿದ್ದಾರೆ, ಈ ಜಿಲ್ಲೆಯ ಅಭಿವೃದ್ಧಿಗೆ ಎಷ್ಟಿನ ಮಹತ್ವವನ್ನು ಕೊಟ್ಟಿದ್ದಾರೆ, ಜನ ಜಾನುವಾರುಗಳ ಸಂರಕ್ಷಣೆಗೆ ಮ ಬೇಸಿಗೆಗಾಲದಲ್ಲಿ ಅಂತರ್ಜಲವನ್ನು ಕಾಪಾಡಿಕೊಳ್ಳೋದಕ್ಕೆ ಎಂತಹ ದೂರದೃಷ್ಟಿಯನ್ನು ಇಟ್ಕೊಂಡು ಕೆಲಸ ಮಾಡಿದ್ದಾರೆ ಅಂತ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಎಲ್ಲದರಲ್ಲಿಯೂ ಅವರು ಕೂಡ ಫೇಲ್ ಆಗಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯಾಂಶ ಏನಪ್ಪ ಅಂತಂದರೆ, ಕರಾಳ ಒಂದು ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯ ನಮ್ಮ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದನೂ ಇದೆ. ಅಂದರೆ ಅವರು ಯಾರು ಈ ಸರ್ಕಾರದ ವಿರುದ್ಧ, ಈ ಸರ್ಕಾರದ ದೌರ್ಜನ್ಯದ ವಿರುದ್ಧ, ಈ ಸರ್ಕಾರದ ಒಂದು ಭ್ರಷ್ಟಾಚಾರದ ವಿರುದ್ಧ, ದುರಾಡಳಿತದ ವಿರುದ್ಧ, ಈ ಜನಪರ ನೀ ವಿರೋಧ ಜ ನೀತಿಯ ವಿರುದ್ಧ ಯಾರು ಮಾತಾಡ್ತಾರೆ ಅವರನ್ನೆಲ್ಲ ಹತ್ತಿಕ್ಕುವಂತಹ ಒಂದು ಪ್ರಯತ್ನ. ಅವರು ಪತ್ರಕರ್ತರೇ ಆಗಿರಬಹುದು, ರಿಪೋರ್ಟರ್ಸೇ ಆಗಿರಬಹುದು, ಅಥವಾ ಯಾವುದೇ ರಾಜಕೀಯ ಧುರೀಣರೇ ಆಗಿರಬಹುದು, ಅವ್ರು ಎಂಥ ನಾಯಕರಾಗಿದ್ದರೂ ಕೂಡ ಅವರನ್ನ ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಜಿಲ್ಲಾಧ್ಯಕ್ಷ ಇಂದ್ರೇಶ್ ಮಾತನಾಡಿ, ಕಾವೇರಿ ಆರತಿಗೆ ಬಿಜೆಪಿ ಪಕ್ಷದ ವಿರೋಧವಿಲ್ಲ, ಆದರೆ ಕೆಆರ್ಎಸ್ನ ಐದು ಕಿಲೋ ಮೀಟರ್ ವ್ಯಾಪ್ತಿಯ ಹೊರಗೆ ಕಾವೇರಿ ಆರತಿ ಮಾಡಲಿ, ಅಮ್ಯೂಸ್ಮೆಂಟ್ ಪಾರ್ಕಿಗೆ ಸಂಪೂರ್ಣ ವಿರೋಧವಿದೆ. ಆದರೆ ಕಾವೇರಿ ಆರತಿಗೆ ತೊಂಬತ್ತೆರಡು ಕೋಟಿ ರೂಪಾಯಿ ವಿನಿಯೋಗಿಸುವ ಬದಲಿಗೆ ಪಕ್ಷಾತೀತವಾಗಿ ಬೆಂಬಲ ನೀಡಿದರೆ ಯಾವುದೇ ಖರ್ಚಿಲ್ಲದೆ ನಾವೇ ಕಾವೇರಿ ಆರತಿ ಮಾಡುತ್ತೇವೆ ಎಂದು ಹೇಳಿದರು.
ಕಾವೇರಿ ಆರತಿಗೆ ನಮ್ಮ ವಿರೋಧವಿಲ್ಲ. ಕಾವೇರಿ ಆರತಿಗೆ ಯಾವುದೇ ಕಾರಣಕ್ಕೂ ನಮ್ಮ ವಿರೋಧ ಇಲ್ಲ. ಕಾವೇರಿ ಆರತಿ ಮಾಡಲಿ. ನಮ್ಮ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮಂಡ್ಯ ಜಿಲ್ಲೆಯ ಜ ಒಟ್ಟು ಹಿಂದೂ ಸಮಾಜ ಕಾವೇರಿ ಆರತಿ ಮಾಡೋದಕ್ಕೆ ನಮ್ದು ಯಾವುದೂ ವಿರೋಧ ಇಲ್ಲ. ಆದರೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದಕ್ಕೆ ಮಾತ್ರ ನಮ್ಮ ವಿರೋಧ ಇದೆ. ನೋಡಿ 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 ನಿಮಗೆ ನಿಮ್ಮ ನಿಮಗೆ ನೂರ ಮೂವತ್ತಾರು ಪ್ಲಸ್ ಈಗ ಎರಡು ಪ್ಲಸ್ ಎರಡು ನೂರ ಮೂವತ್ತೆಂಟು ನೂರ ನಲವತ್ತು ಶಾಸಕರಿದ್ದೀರಿ. ನಿಮಗೆ ಜನ ಒಂದು ಮನ್ನಣೆ ಕೊಟ್ಟು ಅಧಿಕಾರ ಮಾಡೋಕ್ಕೆ ಬಿಟ್ಟವ್ರೆ. ನೀವೆಲ್ಲಾದರೂ ಮಾಡಿ, ನಾವು ನಿಮ್ಮ ನಾನು ಹೇಳೋದು ನಾನು ಹೇಳಿ ನೀವೆಲ್ಲರೂ ಮಾಡಿ. ನಮ್ಮ ನಮ್ಮ ಕನ್ಸರ್ನ್ ಇರೋದು ನಮ್ಮ ಕನ್ಸರ್ನ್ ಇರೋದು ಯಾವುದೇ ಕಾರಣಕ್ಕೂ ಕೂಡ ಅಣೆಕಟ್ಟಕ್ಕೆ ತೊಂದರೆ ಆಗೋದು, ಕೆ ಆರ್ ಎಸ್ ಜಲಾಶಯಕ್ಕೆ ತೊಂದರೆ ಆಗೋ ದೃಷ್ಟಿನಲ್ಲಿ ಮಾತ್ರ ಯಾವುದೇ ನಿರ್ಧಾರ ತಗೋಬಾರ್ದು. ಅದೊಂದು ಮಾತ್ರ ನಮ್ಮ, ಯಾಕೆ ಅಂದರೆ ಏಕಶಿಲಾ ಪದರದ ಮೇಲೆ ನಿಂತಿರೋಂಥ ನಮ್ಮ ಡ್ಯಾಮು, ಸರಿಸುಮಾರು ಆಲೇ ತೊಂಬತ್ನಾಲ್ಕು ವರ್ಷ ಆಯಸ್ಸಾಗಿರೋಂಥ ನಮ್ಮ ಡ್ಯಾಮು, ಇವತ್ತು ಇಡೀ ನಮ್ಮ ಮಂಡ್ಯ ಭಾಗಕ್ಕೆ, ಮೈಸೂರು, ಬೆಂಗಳೂರಿಗೆ ನಮಗೆ ಅನ್ನದ ಬಟ್ಲಾಗಿದೆ. ಆ ಅನ್ನದ ಬಟ್ಲನ್ನ ಕಿತ್ಕೋಬೇಡಿ, ಆಯಿತಾ? ನೀವು ನಿಮ್ಮನ್ನು ಕೂಡ ಈಗ ಏನೇನು ಮಾಡ್ತಿರೋ, ಏನು ಜನ, ಏನು ಮಂಡ್ಯ ಜನ ಯಾರೂ ಏನು ಮೂಢಾತ್ಮರಲ್ಲ, ಎಲ್ಲ ಪ್ರಜ್ಞಾವಂತರು. ನೀವೇನು ಮಾಡಿದ್ರು ಅದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಕೊಡ್ತಾರೆ. ನಮ್ಮ ಕನ್ಸರ್ನ್ ಇರೋದಿಷ್ಟೇ, ಯಾವುದೇ ಕಾರಣಕ್ಕೂ ನೀವು ಏನಾದ್ರು ಆರತಿ ಮಾಡಿದ್ರೆ ಅದರಲ್ಲಿ ಒಂದೇ ಒಂದು ಪರ್ಸೆಂಟು ಡ್ಯಾಮ್ಗಾಗಲಿ ಅಥವಾ ಅಲ್ಲಿ ಸುತ್ತಮುತ್ತ ಇರೋ ಪ್ರದೇಶಕ್ಕಾಗಲಿ ಯಾವುದೇ ಥರದ ಹಾನಿ ಮಾಡಬಾರ್ದು. ಅದೇನಾದ್ರು ಹಾನಿ ಮಾಡೋಂಥ ಕಾರ್ಯವನ್ನು ಮಾಡಿದ್ರೆ ಅದಕ್ಕೆ ತಕ್ಕ ಉತ್ತರನ ಬಿ ಜೆ ಪಿ ಕೊಡುತ್ತೆ.
ಗೋಷ್ಠಿಯಲ್ಲಿ ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಜಿಲ್ಲಾ ಮಾಧ್ಯಮ ವಕ್ತಾರ ನಾಗಾನಂದ್, ಪ್ರಸನ್ನ, ಮಂಗಳ ನವೀನ್ಕುಮಾರ್, ಚಂದ್ರು, ಮನು ಇದ್ದರು.